ಹಲೋ, ಹಾಯ್, ನಮಸ್ಕಾರ ಸ್ನೇಹಿತರೆ. ಇವತ್ತು ಒಂದು ಊರಲ್ಲಿ ಒಂದು ಆದಜ್ಜಿ ಅಂತ ಐತೆ.
ಈಗ ಒಂದು ಲೋಟ ತೆಗ್ದಿಕ್ಕಿಗೆ ಮಧ್ಯಾಹ್ನ ಕಾಸ್ಕೊಂಡ್ ಕುಡೀರಿ ಅಂತಾನೆ.
90-95 ವರ್ಷ ಆಗೈತೆ ಒಂದು ಅಜ್ಜಿ, ಆದಜ್ಜಿ ಅಂತ. ಇವಾಗಲೂ ಕೆಲಸ ಮಾಡ್ತೈತೆ, ಎಮ್ಮೆ ಮೇಯಿಸ್ತಾ ಐತೆ. ಅವರು ಹಿಂದಿನ ಕಾಲದಿಂದ ಏನೆಲ್ಲ ಕೆಲಸ ಮಾಡಿರೋ ಕೇಳೋಣ ಬನ್ನಿ. ವಿಶೇಷವಾಗಿ ಅವ್ರಿಗಿನ್ನ ಆಯಸ್ಸು ಸಿಕ್ಕಲಿ ಅಂತ ಎಲ್ಲರೂ ಆಶೀರ್ವಾದ ಮಾಡಿ ಅಜ್ಜಿಯವ್ರಿಗೆ. ಇಂಥವ್ರನ್ನ ಒಂದು ಗೌರವಿಸ್ಬೇಕು. ತಂದೆ ತಾಯಿ ಎಂಬುದೇ ದೇವರು. ಯಾರು ತಾಯಿನ ಗೌರವಿಸಿ ದೇವ್ರ ಥರ ನೋಡ್ತಾರೋ ಅಂಥವ್ರಿಗೆ ಒಳ್ಳೆಯದಾಗುತ್ತೆ. ಯಾರು ತಂದೆ ತಾಯಿನ ದೂರ ಮಾಡ್ಕೊತಾರೋ ಅವ್ರಿಗೂ ಒಂದಿನ ಭಾಳ ಕಷ್ಟ ಬರುತ್ತೆ. ಆ ಕಷ್ಟ ಬಂದಾಗ ಅಮ್ಮ ಅಂದಾಗ ನಾವು ಗೊತ್ತಾಗುತ್ತೆ. ಬನ್ನಿ ಅಜ್ಜಿಯವ್ರನ್ನ ಕೇಳೋಣ. ಅಜ್ಜಿ, ನೀವು ಹುಟ್ಟಿದ್ಗಿಂತಲಿ ಹುಟ್ಟಿ ಎಷ್ಟು ವರ್ಷಕ್ಕೆ ಮದುವೆ ಆದ್ರಿ?
ಹುಟ್ಟಿ 12 ವರ್ಷಕ್ಕೆ ಮದುವೆ ಆದದ್ದು.
ಮದುವೆ ಯಾವ ಈ ಊರ್ಗ?
ಹ್ಞೂ.
ನಿಮ್ಮದು ತವ್ರ ಮನೆ ಯಾವ ಊರು?
ಸಾರ್ಗಿರಿ.
ಸ್ವಾರ್ಗಿರಿ.
ಹ್ಞೂ.
ಸ್ವಾರ್ಗಿರಿ. 12 ವರ್ಷಕ್ಕೆ ಮದುವೆ ಆಯಿತು.
ಹ್ಞೂ.
12 ವರ್ಷ ಮದುವೆ ಆಗಿ
14 ವರ್ಷದಾಗೆ ಈರಣ್ಣ ಹುಟ್ಟಿದೆ.
ಯಾರು ದೊಡ್ಡ ದೊಡ್ಡ ಮಗ? ಹಾಂ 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 14 ವರ್ಷದಲ್ಲೇ ದೊಡ್ಡ ಮಗ ಹುಟ್ಟಿದವ್ರ.
ಇವನು. ಹ್ಞೂ.
ಹ್ಞೂ ಹ್ಞೂ ಎಷ್ಟು ಜನ ಮಕ್ಕಳು ನಿಮಗೆ?
9 ಜನ.
ಅಯ್ಯೋ, 9 ಜನನೂ ಅವರ ಈಗ?
ನಾಲ್ವಾರು ಹೆಣ್ಮಕ್ಳು, ಮೂವರು ಸತ್ತವ್ರೆ, ಒಬ್ಳ ಇದ್ದಾಳೆ. ಈ ಅಪ್ಪನವ್ರು ನಾಲ್ವಾರು.
ಹಾಂ ಹಾಂ ಹಾಂ
ಎರಡು ಮೈ ಇಳ್ದೋದಿ.
ದೊಡ್ಡಯ್ಯಪ್ಪನ ಹೆಸರು?
ಈರಣ್ಣ.
ಎರಡನೇ ಅವರು?
ಎರಡನೇವರು ತಿಮ್ಮ.
ಹಾಂ ಹಾಂ ಮೂರನೇ ತಿಮ್ಮಕ್ಕ.
ತಿಮ್ಮಕ್ಕ. ತಿಮ್ಮಕ್ಕನಿಂದೆ ತಿಮ್ಮ.
ಹಾಂ ಹಾಂ ತಿಮ್ಮಣ್ಣ ಹಿಂದೆ.
ತಿಮ್ಮನಿಂದೆ ಗೋವಿಂದ, ಗೋವಿಂದಿಂದ ಇನ್ನೊಂದು ಪಿಳ್ಳೆ, ಆ ಪಿಳ್ಳೆ ಹಿಂದೆ ಈ ಲಕ್ಷ್ಮಕ್ಕ, ಲಕ್ಷ್ಮಕ್ಕನಿಂದೆ ತಿಪ್ಪ.
ಹಾಂ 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 ಲಕ್ಷ್ಮಕ್ಕ. ಹಾಂ ಹಾಂ ತಿಪ್ಪಣ್ಣ.
ಹ್ಞೂ.
9 ಜನ ಮಕ್ಕಳು ನಡೆದಿದ್ದ.
ಈ ಎರಡು ಮೈ ಇಳ್ದೋದೆ.
ಹಾಂ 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 ಎರಡು ಅಬರ್ಷನ್ ಆಗೋಗೆ.
ಹ್ಞೂ, ಒಂದು ಹೆಣ್ಣು ಒಂದು ಗಂಡು.
ಹ್ಞೂ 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 ನೀವು ಆವಾಗ ಎಲ್ಲ ಕೆಲಸಗಳು ಕೂಲಿಗಳು ಏನಕ್ಕನ ಹೋಗ್ತಿದ್ರ?
ಬರೇ 10 ರೂಪಾಯಿಗೆ ಬಾವಿ ಮಣ್ಣು ಹತ್ತಿದ್ವಿ, 5 ರೂಪಾಯಿಗೆ.
ಓ, 5 ರೂಪಾಯಿಗೆ ಎಲ್ಲಿ?
ಶೆಟ್ರ್ ಬಾವಿ.
ಓ, ಆ ಕೆರೆ ಪಕ್ಕದಲ್ಲಿ ಶೆಟ್ರು ಬಾವಿ ಇದೆಯಲ್ಲ, ಹಾಂ ಹಾಂ ಅದರಲ್ಲಿ 10 ರೂಪಾಯಿ ಒಂದು ದಿನಕ್ಕೆ.
ಹ್ಞೂ, ಆದ್ರೆ ಹ್ಞೂ 5 ರೂಪಾಯಿ.
5 ರೂಪಾಯಿ.
ಹ್ಞೂ.
ಓ, ಅವಾಗಲೂ ಮಣ್ಣು ಹೊತ್ತಿದ್ದೀರಿ.
ಕಡಲೆಕಾಯಿ ಕೆದ್ಕಕ್ಕೆ 2.5 ರೂಪಾಯಿ.
ಹ್ಞೂ. ಓ, ಕಡಲೆಕಾಯಿ ಕೆದಕ್ ಕೊಡೋಕೆ.
ನೆಲದಾಗ ಕೆದ್ಕದ ಬಳ್ಳಿ ಗಿಡ.
ಹಾಂ ಹಾಂ ಓ, ಬಳ್ಳಿ ಗಿಡ. ಹ್ಞೂ ಹ್ಞೂ ಅವಾಗ ಕೂಲಿ ಹೋಗ್ತಿದ್ರಲ್ಲ ಕಳೆ ತೆಗಿಯಕ್ಕೆ, ಅವಾಗ ಎಷ್ಟು ಕೂಲಿ?
ಹ್ಞೂ. 2.5.
ಓ, 2.5.
ಹ್ಞೂ.
ನೋಡ್ದ ಇವಾಗ?
ಇವ
ಇವಾಗ ಇಲ್ಲೇ ಬಂತು ನೋಡು.
ಬಂದ್ರೆ
ಬರ್ಲಿ, ಹೋಗ್ಲಿ ಬಿಡು, ಅತ್ತೆಲ್ಲ ಮೇಯ್ಕೊಂಡು.
ಮೇಯ್ಕೊಂತೈತೆ.
ಹ್ಞೂ.
ಈಗ ಬೆಳ್ಳುಳ್ಳಿ ಹಾಕಿದ್ವಿ.
ಬೆಳ್ಳುಳ್ಳಿ
ಹ್ಞೂ, ಅವ್ರ ಹೊಲ್ದಾಗ, ಶೆಟ್ರ ಹೊಲ್ದಾಗೆ.
ನೀವು ಕೋರಿಗೆ ಹಾಕಿದ್ರಾ?
ಹ್ಞೂ. ಕೋರಿಗೆಲ್ಲ ಕೂಲಿ.
ಹಾಂ ಹಾಂ ಕೂಲಿಗೆ ಬೆಳ್ಳುಳ್ಳಿ ಕೀಳಾಕು.
ಹ್ಞೂ. ಬೆಳ್ಳುಳ್ಳಿ ಉಣಕ್ಕೆ ರಾಗಿ ಪೈರು ಹಾಕೋದು, ಗದ್ದೆ ಪೈರು ಹಾಕೋದು,
ಹ್ಞೂ ಹ್ಞೂ ಗದ್ದೆ ಕಳೆ ತೆಗಿಯೋದು, ರಾಗಿ ಕಳೆ ತೆಗಿಯೋದು ಎಲ್ಲ ಮಾಡಿದ್ದೀರ.
ಗದ್ದೆ ಕಳೆ ತೆಗಿಯೋದು. ಹ್ಞೂ.
ಹ್ಞೂ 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 ನೋಡಿ ಸ್ನೇಹಿತರೆ, ಈ ವಯಸ್ಸಲ್ಲೂ ಅಜ್ಜಿ ಎಮ್ಮೆ ಮೇಯಿಸ್ತಾ ಐತೆ ನೋಡಿ.
ಅಲ್ಲಿ ಆ ಹಳಸಿನ್ಕಾಯಿ ಕಡ್ದಾಕಪ್ಪ.
ಒಂದು 2.5 ಲೀಟ್ರ್ ಕರೀತೈತೆ ಅಜ್ಜಿ ಹಾಲು.
ಹ್ಞೂ.
ನೋಡಿ, ಒಂದು 2.5 ಲೀಟ್ರ್ ಹಾಲು ಕರೀತೈತೆ.
ಅಪ್ಪ ಒಂದಿನ ವಯಸ್ಕೊ ಬಂದು ನೋಡ್ರಿ.
ಹಾಂ, ಅದೇ ಅದೇ ಅದೇ. ನೋಡಿ, ಎಮ್ಮೆ ಗೊಡ್ಡು ಮೇಯಿಸ್ಕೊಂಡು ಅಜ್ಜಿ ಈಗಲೂ ಒಂದು ಎಣ್ಣಲ್ಲಿ ಕೂಲಿ ಮಾಡ್ತೈತೆ ಅಜ್ಜಿ ಕೆಲಸ. ಮೆಣಸಿನ್ಕಾಯ್ದು ಕೊಚ್ಚಾಕಿದ್ದೀನಿ, ತಿಂತೈತೆ ಅಜ್ಜಿದೆ ಎಮ್ಮೆ. ಮೇಯ್ಸ್ಕೊಂತೈತೆ ಬಂದು ನೋಡ್ತೀನಿ, ಚೆನ್ನಾಗಿ ತಿಂತೈತೆ. ನೋಡಿ ಸ್ನೇಹಿತರೆ, ಅವರು ಹಿಂದಿನ ಕಾಲದಲ್ಲಿ ಬಾವಿ ಮಣ್ಣು ತೆಗಿಯಕ್ಕೆ ಹೋಗಿ 2.5 ರೂಪಾಯಿ ಕೊಡೋರು.
50 ಪೈಸಕ್ಕೂ ಕೂಲಿ ಮಾಡಿದ್ದೀವಿ.
ನೋಡ್ರಿ.
ಬರೀ ರೂಪಾಯಿ 50 ಪೈಸೆ.
ಹ್ಞೂ ಹ್ಞೂ ಎಲ್ಲಿ ಶೆಟ್ರೋಲ್ದಾಗೆ?
ನಾ ಕಲ್ ಗುಡ್ಸಕ್ 4 ಆಣಿ.
ಓಹೋ, ಹೊಲದಲ್ಲಿ ಕಲ್ಲು ಗುಡ್ಸ.
ಹೊಲ್ದಾಗ ಬ್ಯಾಸ್ಗೆ ಕಲ್ ಗುಡ್ಸಕ್ಕೆ.
ಹಾಂ ಹಾಂ ಇವಾಗ ಯಾರ ನಂಗೆ ಗುಡಿಸ್ತಾರ ಅಜ್ಜಿ?
ಯಾರು ಗುಡ್ಸಲ್ಲ.
ಒಂದು ತುತ್ತು ಅನ್ನ ಮಾಡಿಕ್ರೆ ಅಂದರೆ ಬೆಳಿಗ್ಗೆನೆ ಎದ್ದು ಓಡೋಗ್ಬಿಡ್ತಾರೆ ಬೆಂಗಳೂರಿಗೆ. ಈಗಿನ ಕಾಲದವರು ದುಡ್ಡು ಜಾಸ್ತಿ, ಅವಾಗ ಬರ ಇತ್ತಲ್ವಾ? ನಿಮ್ಮ ಕಾಲದಲ್ಲಿ ಏನೇನು ಊಟ ಮಾಡ್ತಿದ್ರಿ?
ಯಾತ್ ನವಣೆ ಅಕ್ಕಿ, ರಾಗಿ, ಜೋಳ, ಹುಳ್ಳಿಕಾಳು ಅವೆಲ್ಲ ಬೇಯಿಸ್ಕೊಂಡ್ ತಿಂದ್ ಮನಿಕೆಂಬೆವು, ಇಟ್ಟಿಗಿಲ್ಲ.
ಹಾಂ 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 ಅವಾಗ ಬಟ್ಟೆಗಳೂ ಇರ್ಲಿಲ್ವಂತಲ್ವ?
ಹೊಲ್ದಾವ್ ತರೋದು. ಹೊಲ್ದವು.
ಅಲ್ಲ, ಆ ಕಾಲದಲ್ಲಿ ಬರೀ ಅದಕ್ಕೆ ಕಟ್ಕೊಳ್ಳೋರಂತ ಅಜ್ಜಿ ಹೇಳೋದು.
ಹ್ಮ್ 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 ಹ್ಮ್
ಹ್ಞೂ ಹ್ಞೂ ಸೌಳಲ್ಲಿ ಬಟ್ಟೆ ಒಗಿತಿದ್ರಂತೆ. ಹ್ಞೂ ಹ್ಞೂ ಹೌದೌದು.
ತಲೆಗೂ ಅದೇ ಸೌಳು.
ಹ್ಞೂ ಹ್ಞೂ ಮಣ್ಣು, ಬಾವಿ ಮಣ್ಣು ಒತ್ತಿದಾರಂತ ನೋಡಿ ಅಜ್ಜಿ. ನಮ್ಮ ಅಮ್ಮನೂ ಒತ್ತೈತಂತೆ, ನಮ್ಮ ತಾಯಿಯವರು. ಇಲ್ಲಿ ನಮ್ಮ ಬಾವಿ ಇದು ಒತ್ತಿದ್ದಾರೆ. ನೀವು ಒತ್ತಿದ್ರೆ?
ಅಪ್ಪ ಊರ್ ಸುತ್ತ ಯಾರ್ ಬಾವಿ ತೆಗಿತಾರ ಅವ್ರು ಒಪ್ಕೊಂಡು ಹೋಗೋರು ಮಣ್ಣೊಲಕ್, ನಾವ್ ಹೋಗ್ಯವು.
ಹಾಂ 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 ಅದೇ ಅದೇ ಅದೇ. ಎಲ್ಲ ಊರು ಸುತ್ತ ಎಲ್ಲ ಹೋಗ್ತಿದ್ರಿ. ತಿರ್ಗಾ ಇವು ಬೀಜಗಳು ಆಯ್ತಿದ್ರಲ್ವೇ?
ಬೇವಿನ ಬೀಜ, ಈ ಊದ್ಗಡ್ಡಿ ಒಸೆಯೋದು.
ಹಾಂ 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 ಎಲ್ಲ ಕೆಲಸ ಮಾಡಿದ್ದೀರ.
ಹ್ಮ್.
ತಿರ್ಗಾ.